Agni, forever on fire.
Renukaswamy charge ಶೀಟ್ನಲ್ಲಿ ಒಂದೊಂದೇ ಸತ್ಯ ಬಯಲಾಗ್ತಾ ಇದೆ. ಕೊಲೆ ಆರೋಪಿ ದರ್ಶನ್ ಬಗ್ಗೆ ನಟ Chikkanna ಹೇಳಿದ್ದೇನು? Chikkanna ನ ಕರೀತಾ ಇದ್ರು, ವಿಚಾರಣೆ ಮಾಡ್ತಾ ಇದ್ರು. ನೀನ್ಯಾಕಪ್ಪ ಹೋಗಿದ್ದೆ ಸ್ಟೋನಿ ಬ್ರೂಕ್ ಹೋಟೆಲ್ಗೆ, ಏನು ಕಥೆ ನಿಂದು, ನಿಂದೇನಾದರೂ ಶಾಮಿಲ್ ಇದೆಯಾ, ಅದು ಇದು ಅಂತೆಲ್ಲ ಕೇಳ್ತಾ ಇದ್ರು. Chikkanna ನನಗೆ ಎಷ್ಟು ಗೊತ್ತಿದೆ, ನಾನು ಅಷ್ಟು ಹೇಳಿದ್ದೀನಿ ಅಂತ ಕೂಡ ಹೇಳಿ ಬಂದಿದ್ರು. ಹೇಳಿದ್ದೇನು Chikkanna? ಸ್ಟೋನಿ ಬ್ರೂಕ್ ಕಹಾನಿಯನ್ನೇ ಹಾಸ್ಯ ನಟ Chikkanna ಒಂದು ಕಡೆ ಬಿಚ್ಚಿಟ್ಟಿದ್ದಾರೆ. ಚಾರ್ಜ್ ಶೀಟ್ನಲ್ಲಿ ಹಾಸ್ಯ ನಟ Chikkanna ಹೇಳಿಕೆ ಕೂಡ ದಾಖಲಾಗಿದೆ. ಎಲ್ಲ ಮಾಹಿತಿಯನ್ನು ಸವಿವರವಾಗಿ ನಟ Chikkanna ಹೇಳಿರೋದು. Chikkanna ಸ್ವಇಚ್ಛಾ ಹೇಳಿಕೆ ಇದು. ಬುಲ್ಬುಲ್ ಸಿನಿಮಾದಲ್ಲಿ ನನಗೆ ದರ್ಶನ್ ಪರಿಚಯ ಆಯಿತು. ನನಗೆ ದರ್ಶನ್ ಪರಿಚಯ ಆಗಿದ್ದೆ ಬುಲ್ಬುಲ್ ಸಿನಿಮಾದಲ್ಲಿ. ರಾಬರ್ಟ್ ಸಿನಿಮಾದಿಂದ ದರ್ಶನ್ ನನಗೆ ಫುಲ್ ಕ್ಲೋಸ್ ಆದರು, ನನಗೆ ಆತ್ಮೀಯರಾದರು ದರ್ಶನ್ ಅವರು. Darshan Pavitra Gowda live in relationship ಮೊದಲೇ ನನಗೆ ಗೊತ್ತಿತ್ತು. ಇವರಿಬ್ಬರದ್ದು ಸಂಬಂಧ ಇದೆಯಲ್ಲ, ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ಮೊದಲೇ ಗೊತ್ತಿತ್ತು. ಸ್ಟೋನಿ ಬ್ರೂಕ್ಗೆ Chikkanna ನ ಕರೆದಿದ್ದು ನಟ ಯಶಸ್ಸು ಸೂರ್ಯ ಅಂತ. ನಟ ಯಶಸ್ ಸೂರ್ಯ ಅಂತ ಈ ಗರಡಿ ಸಿನಿಮಾದಲ್ಲಿ ಮಾಡಿದ್ದಾರಲ್ಲ, ಈ ನಟ ಕರೆದಿದ್ದು Chikkanna ಅವ್ರನ್ನ. ನನ್ನ ಮುಂದಿನ ಸಿನಿಮಾದ ಸ್ಕ್ರೀನ್ ಪ್ಲೇ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾಗ ದರ್ಶನ್ ಫೋನ್ ಬಂತು ನನಗೆ. ಮಧ್ಯಾಹ್ನ ಒಂದು 1:30ಗೆ ನೀನು ಊಟಕ್ಕೆ ಬಂದ್ಬಿಡು ಅಂತ Chikkanna ಗೆ ದರ್ಶನ್ ಹೇಳಿದ್ದಂತೆ. ಮಧ್ಯಾಹ್ನ 2:45ಗೆ ಇನೋವಾ ಕಾರಲ್ಲಿ ಚಾಲಕ ಸಿದ್ದು ಜೊತೆಯಲ್ಲಿ Chikkanna ಹೋಗಿದ್ದು. ಸ್ಟೋನಿ ಬ್ರೂಕ್ನ ಡಿಬಾಸ್ ಸಫಾರಿ ಎಂಬ ಲಾಂಜ್ನಲ್ಲಿ, ಆ ಒಂದು ಲಾಂಜ್ನಲ್ಲಿ ನಾನು ಹಾಜರಾದೆ. ನೋಡಿ, ಆ ಸ್ಟೋನಿ ಬ್ರೂಕ್ ಹೋಟೆಲಲ್ಲಿ ಡಿ ಬಾಸ್ತೆ ಒಂದು ಸಫಾರಿ ಅಂತ ಬೇರೆ ಇದೆಯಂತೆ, ಅಲ್ಲಿಗೆ ನಾನು ಹಾಜರಾದೆ. ಇದೇ ವೇಳೆ ಊಟ ಮಾಡ್ತಾ ಇದ್ದಿದ್ದು ವಿನಯ್, ಪ್ರದೋಷ್, ನಾಗರಾಜ್, ಯಶಸ್ಸು ಇವ್ರ ಜೊತೆ ಕೂತ್ಕೊಂಡು ನಾನು ಊಟ ಮಾಡಿದೆ Chikkanna ಹೇಳಿದ್ದು. ಇದಾದ್ಮೇಲೆ ಒಂದು 3/4 ಗಂಟೆ ಆಯಿತು. ಸ್ಟೋನಿ ಬ್ರೂಕ್ಗೆ ಪವನ್ ಬರ್ತಾನೆ. ದರ್ಶನ್ ಕಿವಿಯಲ್ಲಿ ಅದೇನೋ ಗೌಪ್ಯವಾಗಿ ತುಂಬ ಗುಟ್ಟಾಗಿ ಒಂದು ವಿಷಯವನ್ನು ತಿಳಿಸ್ತಾನೆ ಪವನ್. ಇದೇ ವೇಳೆ ನಟ ದರ್ಶನ್ ಮುಖಭಾವನೆ ಚೇಂಜ್ ಆಗಿಬಿಡ್ತು. ಅವನ ಎಂಟೈರ್ ಮುಖಭಾವನೆ ಚೇಂಜ್ ಆಗಿಬಿಡ್ತು ನಟ ದರ್ಶನ್ಗೆ. ಈ 1:30 ಅನ್ನೋ ಒಂದು ವಿಚಾರ ಇದೆಯಲ್ಲ, ಇದು ಹೇಳ್ಬಿಡ್ತೀವಿ ನೋಡಿ. ಇಲ್ಲೇನಾಗುತ್ತೆ, 2:45ಗೆ ಕಾರಲ್ಲಿ ಕೂತ್ಕೊಂಡು ಚಾಲಕ ಸಿದ್ದು ಜೊತೆ Chikkanna ಅಲ್ಲಿಗೆ ಹೋಗಿದ್ದಲ್ವಾ, ಈ 1:30ಗೆ ಊಟಕ್ಕೆ ಬಾ ಅಂತ ಕರೆದಿದ್ದು. ನಿಮಗೆ ಚೆನ್ನಾಗಿ ಗೊತ್ತಿರಲಿ, ಹೆಚ್ಚು ಕಡಿಮೆ ಇದೇ ಟೈಮ್ಗೆ ದರ್ಶನ್ ಮನೆ ಹತ್ರ ಈ renukaswamy ಕರ್ಕೊಂಡು ಬಂದಿದ್ದರು. ಶೆಡ್ಡಿಗೆ ಕರ್ಕೊಂಡು ನಡೀರಿ ಅಂತ ದರ್ಶನ್ ಹೇಳಿದ್ದಂತೆ. ಶೆಡ್ಡಲ್ಲಿ ಇವ್ರು ಹೋಗಿದ್ರು. ಇವ್ರು ಶೆಡ್ಡಲ್ಲಿ ಹೋಗಿ 2:45 ಅಷ್ಟು ಹೊತ್ತಿಗೆ Chikkanna ಎಂಟ್ರಿ ಆಗಿದ್ದು. 2:45 ವೇಳೆಗೆ ಇವನೇನು ಮಾಡ್ತಾನೆ, ವಿನಯ್ ಬರ್ತಾನೆ ಅಲ್ಲಿಗೆ. ವಿನಯ್ ಬಂದುಬಿಟ್ಟು ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ ಎಲ್ಲರೂ ಕೂಡ. 45 ನಿಮಿಷದ ಬಳಿಯಲ್ಲಿ ಪವನ್ ಬರ್ತಾನೆ. ಆಗ 3/4 ಗಂಟೆ ಪವನ್ ಬರ್ತಾನೆ, ಒಂದು ವಿಷಯ ಹೇಳ್ತಾನೆ. ಬಹುಶಃ ಪ್ರಾಬಬಲಿ ಇವ್ನು ಕರ್ಕೊಂಡ್ಬಂದಿದ್ದೀವಿ ನಾವು ಅಂತ, ಅಲ್ಲಿ ಹಾಕಿದ್ದೀವಿ ಶೆಡ್ಡಲ್ಲಿ ಅಂತ ವಿಷಯ ತಿಳಿಸಿರ್ಬೇಕಾಗ, ಶೆಡ್ಡಲ್ಲಿ ಇದ್ದಾನ, ರೆಡಿ ಇದ್ದಾನ ಅವನು ಅಂತ ಹೇಳಿರಬೇಕು. ಇಲ್ಲ ದರ್ಶನ್ ಮನೆ ಹತ್ರ ಇವ್ರು ಹೋಗದೇನೆ ಡೈರೆಕ್ಟಾಗಿ ಶೆಡ್ ಬಳಿ ಕೂಡ ಇವ್ರು ಹೋಗಿರಬೇಕು. ಇದೇ ವೇಳೆ ನಟ ದರ್ಶನ್ದು ಮುಖಭಾವನೆ ಚೇಂಜ್ ಆಗಿಬಿಡ್ತು. ಈ ವೇಳೆ ಯಾರ ಬಳಿಯೂ ಗಂಭೀರವಾಗಿ ದರ್ಶನ್ ಮಾತನಾಡ್ತಾ ಇದ್ದಿದ್ದು, ನನ್ನನ್ನು ಇಲ್ಲಿಂದ ಹೊರಡು ನೀನು ಅಂತ ದರ್ಶನ್ ಹೇಳಿಬಿಟ್ರು. ಇಷ್ಟೆಲ್ಲ ನಡೆದಿದ್ದು 8/6/2024ರಂದು. ಇದಾದ ಬಳಿಕ 10/6/2024ರಂದು ಕರೆ ಮಾಡಿ darshan arrest ಆಗಿದ್ದರ ಬಗ್ಗೆ ನಾಗೇಂದ್ರ ನನಗೆ ಹೇಳಿದ್ದು.
ಆಮೇಲೆ ಮೀಡಿಯಾದಲ್ಲಿ darshan arrest ಬಗ್ಗೆ ನಾನು ಸುದ್ದಿ ಗಮನಿಸಿರುತ್ತೇನೆ. ಇದಾದ ಬಳಿಕ ನ್ಯಾಯಾಧೀಶರ ಮುಂದೆ 164 ಹೇಳಿಕೆಯನ್ನು Chikkanna ಕೊಟ್ಟಿದ್ದು. ಯಾವುದೇ ಬಲವಂತವಿಲ್ಲದೆ ಸಾಕ್ಷ್ಯ ಹೇಳ್ತಾ ಇದ್ದೀನಿ ಅಂತಲೇ Chikkanna ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದು. ಅಂದರೆ ಇಲ್ಲಿ ಏನಾಗುತ್ತೆ, ಒಂದು ವಿಷಯ ಕನ್ಫರ್ಮು, ಅಲ್ಲಿಂದ ಎದ್ದು ಹೋಗಿದ್ದು ದರ್ಶನ್. ಕೋಪೋದ್ರಿಕ್ತನಾಗಿದ್ದಂಥ ದರ್ಶನ್ನು ಅಲ್ಲಿಂದ ಎಂಟ್ರಿ ಕೊಟ್ಟಿದ್ದೆ ಇಲ್ಲಿಗೆ ಶೆಡ್ಗೆ. ಶೆಡ್ಗೆ ಎಂಟ್ರಿ ಕೊಡೋಕ್ಕೆ ಮುಂಚೆ ಇಲ್ಲಿ ಪಿಕ್ ಮಾಡಿದ್ದೆ ಯಾರು ನೀವು? Pavitra Gowda ನ. ಅದೇ ಒಂದು ಗ್ಯಾಂಗ್, ವಿನಯ್ ಪವನೆಲ್ಲ ಇದ್ರಲ್ಲ, ಎಲ್ಲೋ ಹಿಂದೆ ಕಾರಲ್ಲಿ ಬಂದರು, ಮಧ್ಯದಲ್ಲಿ ನಾನು ಕೂತಿದ್ದೆ, ಪಕ್ಕದಲ್ಲಿ ಕೂತಿದ್ದೆ ಅಂತೆಲ್ಲ pavitra gowda ಇನ್ನೊಂದು ಸ್ಟೇಟ್ಮೆಂಟ್ ಅಲ್ಲಿದೆ. ಅಲ್ಲಿಂದ ಹೋದ ಮೇಲೇ renukaswamy ಗೆ ನರಕ ದರ್ಶನ ಆಗಿತ್ತು. ದರ್ಶನ್ ದರ್ಶನ ಆಗಲಿಲ್ಲ ಅಲ್ಲಿ renukaswamy ಗೆ. ಅವಾಗ ದರ್ಶನನ ದರ್ಶನ ಆಗಲಿಲ್ಲ. ಅಷ್ಟೊತ್ತಿಗೆ ಒಂದು ರೌಂಡು ನರಕದ ಟ್ರೈಲರ್ ತೋರಿಸಿದ್ರು ಅಂತ ಕಾಣುತ್ತೆ. ನರಕದ ಟ್ರೈಲರ್ ಹೇಗಿರುತ್ತೆ ಅಂತ ಹೇಳಿ ಈ ಗ್ಯಾಂಗ್ ತೋರಿಸಿತ್ತು ಅಂತ ಕಾಣುತ್ತೆ. ದರ್ಶನ್ ಬಂದಮೇಲೆ ನರಕ ದರ್ಶನ ಆಗಿರಬೇಕು ಅಂತ ಇಲ್ಲಿ ಒಂದು ಅಂದಾಜಿಲ್ಲಿ. ಸೊ Chikkanna ತಾನೇನು ಕಂಡೆ ತಾನೇನು ನೋಡಿದೆ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟಿರೋದು. ಇನ್ನೊಂದು ಕಡೆ.